ನೋಡ್ರಿ, ನಮ್ಮ ಅನ್ನದಾತರು ಇವರು, ನಮ್ಮ ಅಂಬ ಮಗರಿ. ನಮ್ಮ ಪಾದಯಾತ್ರೆಯರಿಗೆ ಅನ್ನ ಊಟ ಪ್ರಸಾದ ಮಾಡಕ್ ಕುಂತಾರ. ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಯಾನ್ರಿ ಇವ ಬಾಲಕ. ನಮ್ಮ ಅನ್ನದಾತರಿಗೆ ನಮ್ಮ ಭಟ್ರೆ, ನಮ್ಮ ಇಲ್ಲಿ ಅದಾರ ನೋಡ್ರಿ ನಡಬರಕ ಭಟ್ರು. ಆ, ಅನ್ನದಾತ ಆತ. ಯಾಕಂದ್ರೆ ಯಾರು ಹಸು ಇದ್ದಾರನು ಕೇಳಲ್ಲ. ಹಾ, ಇಲ್ಲಿ ಒಳ್ಳೇದು ನೋಡ್ರಿ, ಅನ್ನದಾತ ಆತ. ಇಲ್ಲೇ ಪಾಪ ಹಸ್ತರಿಗೆ ಮಾಡಮ್ಮ. ಓಂ ಶ್ರೀ ಗುರು ರಾಘವೇಂದ್ರ. ನಮ್ಮ ಪಾದಯಾತ್ರೆಯ ಇವತ್ತಿಗೆ ಮುಗೀತು. ನಮ್ಮ ಎಲ್ಲ ಮಂತ್ರಾಲಯ ಪಾದಯಾತ್ರೆಯ ನೋಡ್ರಿ, ನಮ್ಮ ರಾಜು ಅಣ್ಣ ಇಷ್ಟಿದ್ರು ನಡ್ಕಂತ ಬರ್ತಾನ್ರಿ. ಈ ವಜ್ರ ಇದೆ ಇಟ್ಕೊಂಡು ಬರ್ತಾನ್ರಿ.
ಏ
ಬಹಳ ಖುಷಿ ಆಗತ್ತ.
ನಿನ್ನ ನಿನ್ನ ಆಶೀರ್ವಾದ, ಶಿವಣ್ಣನ ಆಶೀರ್ವಾದ ಫಸ್ಟ್ ಶಿವಣ್ಣ, ಆಮೇಲೆ ರಾಯರ ಆಶೀರ್ವಾದ.
ಇಲ್ಲ, ರಾಯರ ಆಶೀರ್ವಾದ. ಇಲ್ಲ ಇಲ್ಲ, ರಾಯರ ಆಶೀರ್ವಾದ. ಇಲ್ಲ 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 ಇಲ್ಲ, ಒಳ್ಳೆ ಗುಣ ರೀ. ನೋಡ್ರಿ, ಇಲ್ಲೇ ನಮ್ಮ ಯಾ- ಯಾವ ಊರ ಐತಲ್ರಿ? ಗಜೇಂದ್ರಗಡೆಯಿಂದ ಗ್ವಾಗೇರಿ ನೋಡ್ರಿ, ಅಲ್ಲಿಂದ ಬಂದಾರ್ರಿ. ನಮ್ಮ ಗುರುಗಳು ಮನ್ನಿಂದ ಬಂದಾರ ಬಾರಿ. ಗಜೇಂದ್ರಗಡ ಶಿಕ್ಷಕರು ನಮ್ಮ ಗುರುಗಳು ಬಹಳ ಸೇವೆ ಮಾಡಿದ್ರ. ಅನ್ನ ವ- ಅಡಿಗೆದ್ರ ಒಳಗ ಭಾಗವಹಿಸಿದ್ರೆ.
ಇಲ್ಲ, ನಿಮ್ಮ ಸೇವೆ ನಮ್ಮ ಸಿಕ್ಕಿದ್ದು ಅಪರೂಪ.
ಏ ಇಲ್ರಿ, ಬಹಳ ಖುಷಿ ಆತ್ರಿ. ಓನ್ರಿ, ಬರ್ತೀರೇನ? ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡ್ರಿ, ನಮ್ಮ ದೊಡ್ಡಣ್ಣ ನೋಡ್ರಿ, ಮಕ್ಕಮಟ ನೋಡ್ರಿ. ಅದ ಅಡ್ಡಾಡಿ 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 ಎಲ್ಲರಿಗೆ ಇದು ಮಾಡಿ ರಾತ್ರಿ ಡೈಲಿ ಮೂ ಎರಡಕ್ಕೆ ಹೇಳ್ತಾರೆ ಅವರು. ಎಲ್ಲಪ್ಪಣ್ಣರೇ, ಎಲ್ಲಪ್ಪಣ್ಣರೇ, ನೋಡ್ರಿ ಎಷ್ಟು ಸುಸ್ತಾಗ್ಬಿಟ್ಟೈತೆ ನೋಡ್ರಿ ಅವ್ರಿಗೆ. ದಿನ ಎರಡು ಗಂಟೆಗೆ ಎದ್ದು ಎಲ್ಲರಿಗೂ ಆ, ನೀರಿಂದ ಹಿಡ್ಕೊಂಡು ಒಂದು ಇದು ಹಿಡ್ಕೊಂಡು ಎಲ್ಲದೂ ಒಂದು ವ್ಯವಸ್ಥೆ ಮಾಡಿ ಇಲ್ಲಿ ಬರತ್ತಿಲ್ಲ, ಸುಸ್ತಾಗ್ಬಿಟ್ಟೈತೆ ಅವರಿಗೆ. ರಾಯರು ಅವರಿಗೆ ಇನ್ನಿಷ್ಟು ಆರೋಗ್ಯ ಸಂಪತ್ತು ಕೊಟ್ಟು ನಮ್ಮನ್ನ ಇನ್ನ ನೂರಾರು ಕಾಲ ಮಂತ್ರಾಲಯ ಪಾದಯಾತ್ರೆಗೆ ಒಂದು ಆ, ಶಕ್ತಿ ಕೊಳ್ಳಿ ಅಂತ ನಮ್ಮ ಅಣ್ಣ ದೊಡ್ಡಣ್ಣ ಯಲ್ಲಪ್ಪಣ್ಣವರಿಗೆ ಬೇಡ್ತೀನಿ ರಾಯರಿಂದ. ನೀವೇನಾದ್ರು ಮಾತಾಡ್ತೀರಿ? ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡ್ರಿ, ಒಳ್ಳೆ ಗುಣವಂತ ನಮ್ಮಣ್ಣ ಯಲ್ಲಪ್ಪಣ್ಣ.